ಇವತ್ತು ದಕ್ಷಿಣ ಕನ್ನಡ ಕರಾವಳಿ ಮತ್ತು ತುಳುನಾಡಿಗೆ, ತುಳುನಾಡಿನಲ್ಲಿರುವ ಎಲ್ಲರಿಗೂ ಹೊಸ ವರ್ಷದ ಸಂಭ್ರಮ, ಬಿಸುವಿನ ಸಂಭ್ರಮ. ನಮ್ಮ ಹಬ್ಬದ ದಿವಸ ನಮ್ಮ ಜೊತೆ ಹಬ್ಬವನ್ನು ಆಚರಿಸಲಿಕ್ಕೆ ನಮ್ಮೆಲ್ಲರ ಪ್ರೀತಿಯ ನಾಯಕರು ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು ಇವತ್ತು ಮಂಗಳೂರಿಗೆ ಬರ್ತಾ ಇದ್ದಾರೆ. ತುಂಬ ರೀತಿಯಲ್ಲಿ ವಿಶೇಷ, ಯಾಕೆಂದರೆ ಬಿಸು ಹಬ್ಬ ನಮಗೆಲ್ಲರಿಗೂ ಹೊಸತನದ ಹಬ್ಬ, ಹೊಸ ವಿಚಾರಗಳ ಹಬ್ಬ, ಹೊಸ ದಿಕ್ಕಿನಲ್ಲಿ ಸಾಗುವಂಥ ಹಬ್ಬ. ಹಾಗಾಗಿ ಈ ದಿವಸ ನಮ್ಮೆಲ್ಲರ ಪ್ರೀತಿಯ ನಾಯಕ, ವಿಶೇಷವಾಗಿ ತುಳುನಾಡು, ಕರಾವಳಿ, ದಕ್ಷಿಣ ಕನ್ನಡದ ಬಗ್ಗೆ ಭಾರಿ ಪ್ರೀತಿ ಇಟ್ಕೊಂಡಿರುವಂಥ ಪ್ರಧಾನಮಂತ್ರಿ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಅವರು ಕಳೆದ ಎಲ್ಲ ಚುನಾವಣೆಗಳಲ್ಲೂ ಅವರು ಗುಜರಾತ್ ಮುಖ್ಯಮಂತ್ರಿ ಆಗಿರುವುದರಿಂದ ಇವತ್ತಿನವರೆಗೆ ಎಲ್ಲ ಚುನಾವಣೆಗಳ ಸಂದರ್ಭದಲ್ಲೂ ದಕ್ಷಿಣ ಕನ್ನಡಕ್ಕೆ, ಮಂಗಳೂರಿಗೆ ಬಂದು ಸಾರ್ವಜನಿಕ ಸಭೆಗಳಲ್ಲಿ ಭಾಗವಹಿಸಿದ್ದಾರೆ, ಜನರ ಜೊತೆ ಮಾತನಾಡಿದ್ದಾರೆ. ಈ ಬಾರಿ ವಿಶೇಷ ಏನಂದರೆ ಜನರನ್ನು ಹತ್ತಿರದಿಂದ ಕಾಣಬೇಕು, ಜನರನ್ನು ಜನರು ಅವರನ್ನು ಹತ್ತಿರದಿಂದ ಕಾಣುವಂಥ ಅವಕಾಶ ಸಿಗಬೇಕು ಅನ್ನೋ ಕಾರಣಕ್ಕೆ ಅವರೇ ಮಂಗಳೂರಿನಲ್ಲಿ ಒಂದು ರೋಡ್ ಶೋ ಮಾಡಬೇಕು ಅನ್ನುವಂಥ ಇಚ್ಛೆಯನ್ನು ವ್ಯಕ್ತಪಡಿಸಿ ಮಂಗಳೂರಿನಲ್ಲಿ ಒಂದು ಬೃಹತ್ ರೋಡ್ ಶೋ ಇವತ್ತು ನಡೀಲಿಕ್ಕಿದೆ. ಬ್ರಹ್ಮಶ್ರೀ ನಾರಾಯಣ ಗುರುಗಳ ವೃತ್ತದಿಂದ ಸನ್ಮಾನ್ಯ ಪ್ರಧಾನಮಂತ್ರಿಯವರು ರೋಡ್ ಶೋ ಮುಖಾಂತರ ಕಾರ್ಪೊರೇಷನ್ ಕಚೇರಿಯ ಮುಂಭಾಗದಿಂದ ಪಿ ವಿ ಎಸ್ಗೆ ಬಂದು ನವಭಾರತ್ ಸರ್ಕಲ್ನವರೆಗೆ ಈ ರೋಡ್ ಶೋ ನಡೀಲಿಕ್ಕಿದೆ. ನಮಗೆಲ್ಲರಿಗೂ ಒಂದು ಹೊಸ ಸ್ಫೂರ್ತಿ, ಹೊಸ ಶಕ್ತಿಯನ್ನು ಪ್ರಧಾನಮಂತ್ರಿಯವರು ಇವತ್ತು ಕೊಡಲಿಕ್ಕಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಜನರು, ಮಹಿಳೆಯರು, ಯುವಕರು, ಮಕ್ಕಳು, ಹಿರಿಯರು ಎಲ್ಲ ಸೇರಿ ಪ್ರಧಾನಮಂತ್ರಿ ಅವರ ಮೇಲೆ ತಮ್ಮ ಪ್ರೀತಿಯನ್ನು ತೋರಿಸಲಿಕ್ಕಿದ್ದಾರೆ. ಹಾಗಾಗಿ ನಮಗೆಲ್ಲ ಅತ್ಯಂತ ಉತ್ಸಾಹದಿದೆ, ನಾವು ಕಾತರದಿಂದ ಕಾಯ್ತಾ ಇದ್ದೇವೆ ಪ್ರಧಾನಮಂತ್ರಿಯವರ ಈ ಕಾರ್ಯಕ್ರಮ ದಕ್ಷಿಣ ಕನ್ನಡದ ಹಿಂದುತ್ವದ ಕಾರ್ಯಕರ್ತರಿಗೆ, ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ ಒಂದು ಹೊಸ ಹುರುಪು, ಹೊಸ ಶಕ್ತಿಯನ್ನು ನೀಡಲಿಕ್ಕಿದೆ. ನಾವು ಅತ್ಯಂತ ವಿಶ್ವಾಸದಿಂದ ಮುಂದಿನ ಹನ್ನೊಂದು ದಿವಸಗಳ ಕಾಲ ಪ್ರಧಾನಮಂತ್ರಿಯವರ ಕೆಲಸವನ್ನು, ಪ್ರಧಾನಮಂತ್ರಿಯವರ ಯೋಜನೆಗಳನ್ನು ಮನೆ ಮನೆಗೆ ತಗೊಂಡು ಹೋಗಿ ಅಭೂತಪೂರ್ವವಾದ ಜಯವನ್ನು ದಕ್ಷಿಣ ಕನ್ನಡದಲ್ಲಿ ದಾಖಲಿಸಲಿಕ್ಕಿದ್ದೇವೆ. ಪ್ರಧಾನಮಂತ್ರಿಯವರ ಕಾರ್ಯಕ್ರಮಗಳಿಗೆ ಲಕ್ಷಗಟ್ಟಲೆ ಜನ ಸೇರ್ತಾರೆ. ಇಷ್ಟೇ ಅಂತ ನಿಗದಿಪಡಿಸುವಂಥದ್ದು ಕಷ್ಟ, ಯಾಕೆಂದರೆ ಜನ ಈಗಾಗಲೇ ಉತ್ಸುಕರಾಗಿದ್ದಾರೆ. ಒಂದು ರೀತಿಯ ಹಬ್ಬದ ವಾತಾವರಣ ಎಲ್ಲ ಕಡೆ ಕಾಣಲಿಕ್ಕೆ ಸಿಗ್ತಾ ಇದೆ. ಮನೆಗಳಿಗೆ ತುಂಬ ಜನ ಹೊರಗಿನವರು ಬಂದು ಮಂಗಳೂರಿನಿಗೆ ಬಂದಿದ್ದಾರೆ. ಪ್ರಧಾನಮಂತ್ರಿಗಳ ಕಾರ್ಯಕ್ರಮ ಅಂದರೆ ಅದು ಲಕ್ಷೋಪಲಕ್ಷ ಸಂಖ್ಯೆಯಲ್ಲಿ ಸೇರ್ತಾರೆ.
ಇದು ಬಿಜೆಪಿಗೆ ಯಾವ ರೀತಿ ಬಲ ತುಂಬಲಿದೆ ಈ ಒಂದು ರೋಡ್ ಶೋ?
ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಇವತ್ತು ದೇಶದ ಶಕ್ತಿಯವರು, ಭಾರತೀಯ ಜನತಾ ಪಾರ್ಟಿಗೆ ಒಂದು ದೊಡ್ಡ ಸ್ಫೂರ್ತಿ, ಭಾರತೀಯ ಜನತಾ ಪಾರ್ಟಿಗೆ ಒಂದು ದೊಡ್ಡ ಶಕ್ತಿ. ಪ್ರಧಾನಮಂತ್ರಿಯವರು ಬರೋದಂದರೆ ನಮ್ಮ ಕಾರ್ಯಕರ್ತರಿಗೆಲ್ಲ ಒಂದು ಹೊಸ ಹುರುಪು, ಹೊಸ ಸ್ಫೂರ್ತಿ ಸಿಕ್ಕೇ ಸಿಗ್ತದೆ. ಹಾಗಾಗಿ ನಮಗೆ ಇವತ್ತಿನ ನಂತರ ನಾವು ಯಾವ ವಿಶ್ವಾಸದೊಂದಿಗೆ ಕೆಲಸ ಮಾಡ್ತಾಯಿದ್ದೀವೋ ಅದು ಇನ್ನು ನೂರು ಪಟ್ಟು ವಿಶ್ವಾಸದ ಜೊತೆಗೆ ನಾವು ನಾಳೆಯಿಂದ ಕೆಲಸವನ್ನು ಮಾಡಲಿಕ್ಕಿದ್ದೇವೆ. ಇವತ್ತು ದಕ್ಷಿಣ ಕನ್ನಡ, ಕರಾವಳಿ ಮತ್ತು ತುಳುನಾಡಿಗೆ, ತುಳುನಾಡಿನಲ್ಲಿರುವ ಎಲ್ಲರಿಗೂ ಹೊಸ ವರ್ಷದ ಸಂಭ್ರಮ, ಬಿಸುವಿನ ಸಂಭ್ರಮ, ನಮ್ಮ ಹಬ್ಬದ ದಿವಸ ನಮ್ಮ ಜೊತೆ ಹಬ್ಬವನ್ನು ಆಚರಿಸಲಿಕ್ಕೆ ನಮ್ಮೆಲ್ಲರ ಪ್ರೀತಿಯ ನಾಯಕರು ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು ಇವತ್ತು ಮಂಗಳೂರಿಗೆ ಬರ್ತಾ ಇದ್ದಾರೆ. ತುಂಬ ರೀತಿಯಲ್ಲಿ ವಿಶೇಷ, ಯಾಕೆಂದರೆ ಬಿಸು ಹಬ್ಬ ನಮಗೆಲ್ಲರಿಗೂ ಹೊಸತನದ ಹಬ್ಬ, ಹೊಸ ವಿಚಾರಗಳ ಹಬ್ಬ, ಹೊಸ ದಿಕ್ಕಿನಲ್ಲಿ ಸಾಗುವಂಥ ಹಬ್ಬ. ಹಾಗಾಗಿ ಈ ದಿವಸ ನಮ್ಮೆಲ್ಲರ ಪ್ರೀತಿಯ ನಾಯಕ, ವಿಶೇಷವಾಗಿ ತುಳುನಾಡು, ಕರಾವಳಿ, ದಕ್ಷಿಣ ಕನ್ನಡದ ಬಗ್ಗೆ ಭಾರಿ ಪ್ರೀತಿ ಇಟ್ಕೊಂಡಿರುವಂಥ ಪ್ರಧಾನಮಂತ್ರಿ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಅವರು ಕಳೆದ ಎಲ್ಲ ಚುನಾವಣೆಗಳಲ್ಲೂ ಅವರು ಗುಜರಾತ್ ಮುಖ್ಯಮಂತ್ರಿ ಆಗಿರುವುದರಿಂದ ಇವತ್ತಿನವರೆಗೆ ಎಲ್ಲ ಚುನಾವಣೆಗಳ ಸಂದರ್ಭದಲ್ಲೂ ದಕ್ಷಿಣ ಕನ್ನಡಕ್ಕೆ, ಮಂಗಳೂರಿಗೆ ಬಂದು ಸಾರ್ವಜನಿಕ ಸಭೆಗಳಲ್ಲಿ ಭಾಗವಹಿಸಿದ್ದಾರೆ, ಜನರ ಜೊತೆ ಮಾತನಾಡಿದ್ದಾರೆ. ಈ ಬಾರಿ ವಿಶೇಷ ಏನಂದರೆ ಜನರನ್ನು ಹತ್ತಿರದಿಂದ ಕಾಣಬೇಕು, ಜನರನ್ನು ಜನರು ಅವರನ್ನು ಹತ್ತಿರದಿಂದ ಕಾಣುವಂಥ ಅವಕಾಶ ಸಿಗಬೇಕು ಅನ್ನೋ ಕಾರಣಕ್ಕೆ ಅವರೇ ಮಂಗಳೂರಿನಲ್ಲಿ ಒಂದು ರೋಡ್ ಶೋ ಮಾಡಬೇಕು ಅನ್ನುವಂಥ ಇಚ್ಛೆಯನ್ನು ವ್ಯಕ್ತಪಡಿಸಿ ಮಂಗಳೂರಿನಲ್ಲಿ ಒಂದು ಬೃಹತ್ ರೋಡ್ ಶೋ ಇವತ್ತು ನಡೀಲಿಕ್ಕಿದೆ. ಬ್ರಹ್ಮಶ್ರೀ ನಾರಾಯಣ ಗುರುಗಳ ವೃತ್ತದಿಂದ ಸನ್ಮಾನ್ಯ ಪ್ರಧಾನಮಂತ್ರಿಯವರು ರೋಡ್ ಶೋ ಮುಖಾಂತರ ಕಾರ್ಪೊರೇಷನ್ ಕಚೇರಿಯ ಮುಂಭಾಗದಿಂದ ಪಿ ವಿ ಎಸ್ಗೆ ಬಂದು ನವಭಾರತ್ ಸರ್ಕಲ್ನವರೆಗೆ ರೋಡ್ ಶೋ ನಡೀಲಿಕ್ಕಿದೆ. ನಮಗೆಲ್ಲರಿಗೂ ಒಂದು ಹೊಸ ಸ್ಫೂರ್ತಿ, ಹೊಸ ಶಕ್ತಿಯನ್ನು ಪ್ರಧಾನಮಂತ್ರಿಯವರು ಇವತ್ತು ಕೊಡಲಿಕ್ಕಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಜನರು, ಮಹಿಳೆಯರು, ಯುವಕರು, ಮಕ್ಕಳು, ಹಿರಿಯರು ಎಲ್ಲ ಸೇರಿ ಪ್ರಧಾನಮಂತ್ರಿ ಅವರ ಮೇಲೆ ತಮ್ಮ ಪ್ರೀತಿಯನ್ನು ತೋರಿಸಲಿಕ್ಕಿದ್ದಾರೆ. ಹಾಗಾಗಿ ನಮಗೆಲ್ಲ ಅತ್ಯಂತ ಉತ್ಸಾಹದಿದೆ, ನಾವು ಕಾತರದಿಂದ ಕಾಯ್ತಾ ಇದ್ದೇವೆ ಪ್ರಧಾನಮಂತ್ರಿಯವರ ಈ ಕಾರ್ಯಕ್ರಮ ದಕ್ಷಿಣ ಕನ್ನಡದ ಹಿಂದುತ್ವದ ಕಾರ್ಯಕರ್ತರಿಗೆ, ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ ಒಂದು ಹೊಸ ಹುರುಪು, ಹೊಸ ಶಕ್ತಿಯನ್ನು ನೀಡಲಿಕ್ಕಿದೆ. ನಾವು ಅತ್ಯಂತ ವಿಶ್ವಾಸದಿಂದ ಮುಂದಿನ ಹನ್ನೊಂದು ದಿವಸಗಳ ಕಾಲ ಪ್ರಧಾನಮಂತ್ರಿಯವರ ಕೆಲಸವನ್ನು, ಪ್ರಧಾನಮಂತ್ರಿಯವರ ಯೋಜನೆಗಳನ್ನು ಮನೆ ಮನೆಗೆ ತಗೊಂಡು ಹೋಗಿ ಅಭೂತಪೂರ್ವವಾದ ಜಯವನ್ನು ದಕ್ಷಿಣ ಕನ್ನಡದಲ್ಲಿ ದಾಖಲಿಸಲಿಕ್ಕಿದ್ದೇವೆ.
ಎಷ್ಟು ಮಂದಿ ಸೇರುವ ನಿರೀಕ್ಷೆ?
ಪ್ರಧಾನಮಂತ್ರಿಯವರ ಕಾರ್ಯಕ್ರಮಗಳಿಗೆ ಲಕ್ಷಗಟ್ಟಲೆ ಜನ ಸೇರ್ತಾರೆ. ಇಷ್ಟೇ ಅಂತ ನಿಗದಿಪಡಿಸುವಂಥದ್ದು ಕಷ್ಟ, ಯಾಕೆಂದರೆ ಜನ ಈಗಾಗಲೇ ಉತ್ಸುಕರಾಗಿದ್ದಾರೆ. ಒಂದು ರೀತಿಯ ಹಬ್ಬದ ವಾತಾವರಣ ಎಲ್ಲ ಕಡೆ ಕಾಣಲಿಕ್ಕೆ ಸಿಗ್ತಾ ಇದೆ. ಮನೆಗಳಿಗೆ ತುಂಬ ಜನ ಹೊರಗಿನವರು ಬಂದು ಮಂಗಳೂರಿನಿಗೆ ಬಂದಿದ್ದಾರೆ. ಪ್ರಧಾನಮಂತ್ರಿಗಳ ಕಾರ್ಯಕ್ರಮ ಅಂದರೆ ಅದು ಲಕ್ಷೋಪಲಕ್ಷ ಸಂಖ್ಯೆಯಲ್ಲಿ ಸೇರ್ತಾರೆ.
ಇದು ಬಿಜೆಪಿಗೆ ಯಾವ ರೀತಿ ಬಲ ತುಂಬಲಿದೆ ಈ ಒಂದು ರೋಡ್ ಶೋ?
ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಇವತ್ತು ದೇಶದ ಶಕ್ತಿಯವರು. ಭಾರತೀಯ ಜನತಾ ಪಾರ್ಟಿಗೆ ಒಂದು ದೊಡ್ಡ ಸ್ಫೂರ್ತಿ, ಭಾರತೀಯ ಜನತಾ ಪಾರ್ಟಿಗೆ ಒಂದು ದೊಡ್ಡ ಶಕ್ತಿ. ಪ್ರಧಾನಮಂತ್ರಿಯವರು ಬರೋದಂದರೆ ನಮ್ಮ ಕಾರ್ಯಕರ್ತರಿಗೆಲ್ಲ ಒಂದು ಹೊಸ ಹುರುಪು, ಹೊಸ ಸ್ಫೂರ್ತಿ ಸಿಕ್ಕೇ ಸಿಗ್ತದೆ. ಹಾಗಾಗಿ ನಮಗೆ ಇವತ್ತಿನ ನಂತರ ನಾವು ಯಾವ ವಿಶ್ವಾಸದೊಂದಿಗೆ ಕೆಲಸ ಮಾಡ್ತಾಯಿದ್ದೀವೋ ಅದು ಇನ್ನು ನೂರು ಪಟ್ಟು ವಿಶ್ವಾಸದ ಜೊತೆಗೆ ನಾವು ನಾಳೆಯಿಂದ ಕೆಲಸವನ್ನು ಮಾಡಲಿಕ್ಕಿದ್ದೇವೆ.